ಮಕರ ರಾಶಿಯವರೇ, ನಿಮ್ಮ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ದರೆ ಹಾಗೂ ನಿಮ್ಮ ಕೆಲಸ ಕಾರ್ಯಗಳು ಸರಿಯಾದ ಟೈಮ್ಗೆ ಆಗ್ತಾ ಇಲ್ಲ ಅಂದರೆ, ನಾನು ಈ ವಿಡಿಯೋದಲ್ಲಿ ಸ್ಪೆಷಲ್ ಮಕರ ರಾಶಿಯವರಿಗೆ ಟಿಪ್ಸನ್ನು ಕೊಟ್ಟಿದ್ದೀನಿ. ಯಾರು ನಂಬಿಕೆ ಇಟ್ಟು ಆ ಟಿಪ್ಸನ್ನು ಫಾಲೋ ಮಾಡ್ತಾರೋ ಅವರಿಗೆ 20% ಅದೃಷ್ಟ ಸಿಗುತ್ತದೆ. ಹಾಗೆ ತಮ್ಮ ಜೀವನದಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಯಾಕಂದರೆ ನಮ್ಮ ಋಷಿ ಮುನಿಗಳು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿನೇ ಕೊಟ್ಟಿದ್ದಾರೆ, ಒಂದೊಂದು ರಾಶಿಗೂ ಅದರದೇ ಆದಂತಹ lucky colours, lucky numbers, lucky ಡೇಟ್ಸನ್ನು ಕೊಟ್ಟಿದ್ದಾರೆ. ಯಾರು ನಂಬಿಕೆ ಇಟ್ಟು ಫಾಲೋ ಮಾಡ್ತಾರೋ ಅವರಿಗೆ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಒಂದು ಸಾರಿ ನಂಬಿಕೆ ಇಟ್ಟು ಫಾಲೋ ಮಾಡಿ, ಏನಾಗುತ್ತದೆ ಎಂಬುದು ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಮಕರ ರಾಶಿಯು ಶನಿಯಿಂದ ಆಳಲ್ಪಡುವ ರಾಶಿ. ಹಾಗಾಗಿ ಈ ರಾಶಿಯ ಮೇಲೆ ಶನಿ ಪ್ರಭಾವ ತುಂಬ ಹೆಚ್ಚಾಗಿರುತ್ತದೆ. ಮಕರ ರಾಶಿಯವರಿಗೆ ಯಾವ ಬಣ್ಣಗಳು ಅದೃಷ್ಟವನ್ನು ತರುತ್ತವೆ ಅಂದರೆ, ಮೊದಲನೆಯ ಬಣ್ಣ ಕಪ್ಪು, ಬ್ಲ್ಯಾಕ್, ಆಮೇಲೆ ಗ್ರೀನ್ ಹಸಿರು, ನೀಲಿ ಬ್ಲೂ ಕಲರ್ ಹಾಗೂ ಹಳದಿ ಬಣ್ಣಗಳು ಮಕರ ರಾಶಿಯವರಿಗೆ ಹೆಚ್ಚು ಅದೃಷ್ಟವನ್ನು ತರುತ್ತದೆ. ಕಪ್ಪು ಮತ್ತು ಹಸಿರು ಬಣ್ಣ ಬಹಳ ಆಕರ್ಷಣೀಯ ಬಣ್ಣವಾಗಿದೆ ಮಕರ ರಾಶಿಯವರಿಗೆ. ಈ ಲಕ್ಕಿ ಕಲರ್ಸನ್ನು ಯಾವ ರೀತಿಯಾಗಿ ನೀವು ಯೂಸ್ ಮಾಡಬೇಕಂದರೆ, ನಿಮ್ಮ ವೆಹಿಕಲ್ ಇದ್ದರೆ ವೆಹಿಕಲ್ ಕಲರ್ ಇವು ಬರಬೇಕು. ಹಾಗೆಯೇ ನೀವು ಹಾಕೋ ಬಟ್ಟೆಗಳು, ಆಮೇಲೆ ವಾಚ್, ಆಮೇಲೆ ಶೂಸ್ ಕಲರ್, ಇವೆಲ್ಲ ಬ್ಲ್ಯಾಕ್, ಗ್ರೀನ್, ಯೆಲ್ಲೋ, ಬ್ಲೂ ಇರೋ ಐಟಮ್ಸನ್ನು ನೀವು ತಗೋಬೇಕು. ಹಾಗೆ ಪ್ರತಿ ಶನಿವಾರ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಬಟ್ಟೆಯನ್ನು ಹಾಕೊಳ್ಳಿ. ಹಾಕೋದ್ರಿಂದ ನಿಮಗೆ ಶನಿ ಮಹಾತ್ಮನ ಕೃಪೆ ಮತ್ತು ನಿಮ್ಮ ಮೇಲೆ ಸದಾ ಕಾಲವಿರುತ್ತದೆ ವೀಕ್ಷಕರೇ. ಮಕರ ರಾಶಿಯವರಿಗೆ.
ಮಕರ ರಾಶಿಯವರ Luckey Numbers, ಅದೃಷ್ಟದ ಸಂಖ್ಯೆಗಳು 6, 9, 8. ನೀವು ಯಾವುದೇ ಕೆಲಸ ಮಾಡುವುದಿದ್ದರೆ ಈ ಸಂಖ್ಯೆಗೆ ಅನುಗುಣವಾಗಿ ಕೆಲಸ ಮಾಡಿದರೆ ಮಕರ ರಾಶಿಯವರಿಗೆ ಉತ್ತಮ ಫಲಿತಾಂಶ ದೊರಕುತ್ತದೆ. 6, 9, 8 ಈ ನಂಬರನ್ನು ಯಾವ ರೀತಿ ಯೂಸ್ ಮಾಡಬೇಕಂದರೆ, ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ವೆಹಿಕಲ್ ನಂಬರ್ ಎರಡನ್ನೂ ಕೂಡಿಸಿದಾಗ 6, 9, 8 ಬಂದರೆ ಈ ನಂಬರ್ಸ್ ನಿಮಗೆ ತುಂಬ ಅದೃಷ್ಟವನ್ನು ತರುತ್ತದೆ ವೀಕ್ಷಕರೇ. ಹಾಗೆಯೇ ಅದೃಷ್ಟದ ದಿನಗಳು, Luckey Days, ಶನಿವಾರ, ಮಂಗಳವಾರ, ಶುಕ್ರವಾರ ಈ ದಿನಗಳು ಮಕರ ರಾಶಿಯವರಿಗೆ ತುಂಬ ಅದೃಷ್ಟವನ್ನು ತರುತ್ತದೆ. ಏನಾದರೂ ಶುಭ ಕೆಲಸ, ಹಾಗೆಯೇ ಫಂಕ್ಷನ್ ಮಾಡಬೇಕೆಂದರೆ ಮನೆಗೆ ಏನಾದರೂ ಹೊಸದಾಗಿ ಪರ್ಚೇಸ್ ಐಟಮ್ ಖರೀದಿ ಮಾಡೋದಾದರೆ ಶನಿವಾರ, ಮಂಗಳವಾರ, ಶುಕ್ರವಾರದಂದು ಮನೆಗೆ ತನ್ನಿ ವೀಕ್ಷಕರೇ. ಇದು ನಿಮಗೆ ತುಂಬ ಒಳ್ಳೆಯದಾಗುತ್ತದೆ ಮತ್ತು ತುಂಬ ಅದೃಷ್ಟವನ್ನು ತರುತ್ತದೆ. ಇದು ಮಕರ ರಾಶಿಯವರ lucky colours, lucky numbers, lucky days ಬಗ್ಗೆ ತಿಳಿಸಿಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.